ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಇವತ್ತು ಮಂಡಾಳ ಒಗ್ಗರಣೆ ಅಥವಾ susla ಅಥವಾ ತೋಯಿಸಿದ ಮಂಡಕ್ಕಿ ಅಂತ ಹೇಳ್ತೀವಿ. ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಮೊದಲು ನಾವು ಜೀರಿಗೆ, ಸಾಸಿವೆ ಮತ್ತು ಎಣ್ಣೆ ಎಲ್ಲ ಹಾಕಿ ಚಟಪಟ ಅಂದಮೇಲೆ ಸ್ವಲ್ಪ ಶೇಂಗಾ ಹಾಕೋಣ. ಬಾಯಲ್ಲಿ ಒಂದೊಂದು ಸಿಕ್ಕರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಸೊ ಅದ್ರ ಜೊತೆ ನೀವು ಹಸಿಮೆಣಸಿಕಾಯಿನ ಸೀಳಿ, ಅಂದರೆ ಒಳಗಡೆ ಕಟ್ ಮಾಡಿ ಹಾಕಿ ಚೆನ್ನ ಚೆನ್ನಾಗಿ ಫ್ರೈ ಆಗಲಿ, ಓಕೆನಾ? ಅದು ಖಾರ ಬಿಟ್ಕೊಳ್ಳಿ. ಹಾಗೆಯೇ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಈರುಳ್ಳಿನ ಕಟ್ ಮಾಡಿ ಹಾಕಿ. ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊನ ಸಣ್ಣದಾಗಿ ಹೆಚ್ಚಿ ಹಾಕಬೇಕಾಗುತ್ತೆ ಹುಳಿಗೋಸ್ಕರ. ಇಲ್ಲಿ ನಾವು ನಿಂಬೆಹಣ್ಣನ್ನು ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಟೊಮೊಟೊ ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು, ನಮ್ಮ ಕಡೆ ಎಲ್ಲ ತುಂಬ ಫೇಮಸ್ಸು. ಮತ್ತು ಸ್ವಲ್ಪ ಫ್ರೈ ಆಗಲಿ ಅಂತ ಸ್ವಲ್ಪ ಮೊದಲೇ ಉಪ್ಪು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಿ, ಏನು ತೊಂದರೆ ಇಲ್ಲ. ಆಮೇಲೆ ನೀವು ಬೇಕಿದ್ದರೆ ಕಲಸೋವಾಗ ಸ್ವಲ್ಪ ಟೇಸ್ಟ್ ನೋಡಿ, ಸ್ವಲ್ಪ ಕಡಿಮೆ ಬಿದ್ದರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಜಾಸ್ತಿ ಆದರೆ ಮಾತ್ರ ಕಡಿಮೆ ಮಾಡೋದು ಕಷ್ಟ ಅಲ್ವಾ? ಹಾಗೆಯೇ ಖಾರಕ್ಕೆ ಹಸಿಮೆಣಸಿಕಾಯಿ ಪೇಸ್ಟು. ಖಾರ ತಿಂದಿರೋರು, ಅಂದರೆ ಖಾರ ತಿನ್ನೋಲ್ಲ ಜಾಸ್ತಿ, ಅವ್ರು ಹಾಕ್ಕೋಬೇಡಿ. ಖಾರ ತಿನ್ನೋರು ಹಾಕ್ಕೊಳ್ಳಿ, ಯಾಕಂದರೆ ಖಾರ ಆದ್ರೇ ತುಂಬ ರುಚಿಯಾಗಿರುತ್ತೆ ಮಂಡಾಳ ಒಗ್ಗರಣೆ. ಅದಕ್ಕೆ ತಕ್ಕ ಹಾಗೆ ಹುಣಸೆ ಹಣ್ಣಿನ ರಸ, ಯಾಕೆಂದರೆ ಹುಣಸೆ ಹಣ್ಣಿನ ರಸದಲ್ಲಿ ಮಾಡೋದ್ರಿಂದನೇ ಇದನ್ನು ಹುಳಿ ಮಂಡಾಳ ಒಗ್ಗರಣೆ ಅಂತೀವಿ. ಅಥವಾ ಇದೇ ಪಲ್ಯಲ್ಲೇ ನಾವು ಅವಲಕ್ಕಿ ಕಲಸಿದ್ರೆ ಹುಳಿ ಅವಲಕ್ಕಿ ಅಂತ ಕೂಡ ಹೇಳ್ತೀವಿ. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಕಲರ್ ಬರಬೇಕಲ್ಲ, ಸೊ ಅರಿಶಿನ ಪುಡಿನ ಹಾಕಿ ನೀವು ಚೆನ್ನಾಗಿ ಕುದಿಯೋಕೆ ಬಿಡಿ. ಹಾಗೆ ಹುಳಿ ಹಾಕಿದ ಮೇಲೆ ಬೆಲ್ಲ ಅಂತೂ ಹಾಕಲೇಬೇಕು, ಯಾಕೆಂದರೆ ನಾನು ತುಂಬ ಜಾಸ್ತಿ ಬೆಲ್ಲ ಮತ್ತು ಸಕ್ಕರೆನ ಯೂಸ್ ಮಾಡ್ತೀನಿ. ಸೊ ಹೀಗೆ ಈ ಪಲ್ಯ ರೆಡಿ ಆಗುತ್ತೆ, ಅಂದರೆ ಒಗ್ಗರಣೆ ರೆಡಿ ಆಗುತ್ತೆ. ನಂತರ ನಾವು ಮಂಡಕ್ಕಿನ ತಗೊಂಡು ನೀರಲ್ಲಿ ಚೆನ್ನಾಗಿ ತೋಯಿಸ್ಕೋಬೇಕು. ಇದೇ ಮೇನ್ ಇರೋದು. ತುಂಬ ನೆನೆಸ್ಬೇಡಿ, ಯಾಕಂದರೆ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ನಿಮ್ಮ ಮನೇಲಿರೋಷ್ಟು ಜನರಿಗೆ ನೋಡಿಕೊಂಡು ನೀವು ಮಂಡಕ್ಕಿನ ತೋಯಿಸ್ಕೊಂಡು ಚೆನ್ನಾಗಿ ಅದನ್ನು ಹಿಂಡಿ ತಕ್ಕೋಬೇಕು. ಅದೇ ಮೇನ್ ಇರೋದು. ಹಾಗೆ ನೀರು ನೀರು ಹಾಕ್ಕೋಬೇಡಿ, ಅದನ್ನು ಚೆನ್ನಾಗಿ ಹಿಂಡ್ಕೊಂಡು ನೀವು ಪಲ್ಯಗೆ ಹಾಕ್ಕೋಬೇಕಾಗತ್ತೆ. ತುಂಬ ತೋಯಿಸ್ಬೇಡಿ ಅಂತ ನಾನು ಆವಾಗಲೇ ಹೇಳಿದೆ. ಈ ರೀತಿ ಪಲ್ಯದ ಸ್ವಲ್ಪ ಎತ್ತಿಟ್ಕೊಳ್ಳಿ, ಪಲ್ಯನ ಹೊರಗಡೆ ಸ್ವಲ್ಪ ತೆಗೆದಿಟ್ಕೊಳ್ಳಿ ಒಂದು ಬಟ್ಲಕ್ಕೆ. ಆಮೇಲೆ ನಾವು ಈ ರೀತಿ ಎರಡು ಕೈಯಲ್ಲೂ ಹಿಂಡಿ ಮಂಡಾಳನ್ನ ತಕ್ಕೊಂಡು ಇದರಲ್ಲಿ ಕಲಿಸ್ಬೇಕಾಗತ್ತೆ. ಮತ್ತು ಜಾಸ್ತಿ ಪಲ್ಯ ಹಾಕಿದ್ರೇ ಚೆನ್ನಾಗಾಗುತ್ತೆ, ಕಡಿಮೆ ಪಲ್ಯ ಹಾಕಿದರೆ ಒಂದು ಸ್ವಲ್ಪ ಒಣ ಒಣ ಅನಿಸ್ಬಿಡುತ್ತೆ. ಹಾಗಾಗಿ ಪಲ್ಯನ ಹಾಕ್ಕೊಂಡು ಚೆನ್ನಾಗಿಯೇ ಹಾಕ್ಕೊಂಡು ನೀವು ಈ ರೀತಿ ರೆಡಿ ಮಾಡಿ. ಅದಕ್ಕೆ ಮೇನ್ ಬೇಕಾಗಿರೋದೇ ಪುಟಾಣಿ ಹಿಟ್ಟು. ನೋಡಿ, ಇದನ್ನು ಒಂದು ಎರಡು ಮೂರು ಸ್ಪೂನ್ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ಳಿ.
ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಹೀಗೆ ಮಂಡಾಳ ಒಗ್ಗರಣೆ ತುಂಬ ರುಚಿಯಾಗಿರುತ್ತೆ. ಅದರಲ್ಲಿ ನಾವು ಹಸಿಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಅದು ಹುಣಸೆ ಹಣ್ಣಿನ ನೀರಲ್ಲಿ ಕುದ್ದಿರುತ್ತಲ್ಲ, ಮಧ್ಯೆ ಮಧ್ಯೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗೆಯೇ ಮಿರ್ಚಿ ಕೂಡ, ಪಕೋಡ ಏನಾದರೂ ಇದ್ರ ಜೊತೆ ತಿನ್ಬೋದು. ಮತ್ತು ಇದಕ್ಕೆ ಮೊಸರು ಹಾಕ್ಕೊಂಡು ತಿಂದರೆ ಬಾಯಲ್ಲಂತೂ ಅಷ್ಟು ರುಚಿ ಅನಿಸುತ್ತೆ. ಅದ್ಭುತವಾಗಿರ್ತಕ್ಕಂಥದ್ದು ಮಂಡಾಳ ಒಗ್ಗರಣೆ. ನೀವು ಮಾಡ್ಕೊಂಡು ತಿನ್ನಿ, ರುಚಿಯಾಗಿರುತ್ತೆ. ನಿಮ್ಗಿಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.